ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣಾ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ ತಾಲೂಕಿನ ಚಿಕ್ಕಜೋಗಿ ಹಳ್ಳಿಯ ಪ್ರವಾಸಿ ಮಂದಿರದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಶೋಕ್ ನಾಯ್ಕ ಸಮ್ಮುಖದಲ್ಲಿ ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣಾ ಸಮಿತಿಯನ್ನ ರಚಿಸಲಾಯಿತು ಹಾಗೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು ಗೌರವಾಧ್ಯಕ್ಷರನ್ನಾಗಿ ಜಿಪಿ ಗುರುಲಿಂಗಪ್ಪ ಅಧ್ಯಕ್ಷರನ್ನಾಗಿ ಎಚ್ ನಾಗಣ್ಣ ಉಪಾಧ್ಯಕ್ಷರನ್ನಾಗಿ ಮಾರಪ್ಪ ಕಾರ್ಯದರ್ಶಿಯನ್ನಾಗಿ ಬೈಯಣ್ಣ ಗೊಂಚಿಗಾರ್ ಕಾನೂನು ಸಲಹೆಗಾರರಾಗಿ ವಕೀಲರಾದ ಸಿ ಬಸವರಾಜ್ ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಕುರಿಹಟ್ಟಿ ಜಿ ಓಬಣ್ಣ ಹಾಗೂ ಎ ವಿಶ್ವನಾಥ್ರನ್ನ ಆಯ್ಕೆ ಮಾಡಲಾಯಿತು ಬಿಟಿಗುದ್ದಿ ಚಂದ್ರಪ್ಪ ಎಂ ಕೃಷ್ಣಪ್ಪ ಸಾರಪ್ಪ ಸಣ್ಣ ಮಾರಣ್ಣ ಅವರನ್ನ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು ಈ ಸಂದರ್ಭದಲ್ಲಿ ನಡುಕು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂಸಿ ಅಶೋಕ್ ನಾಯಕ್ ಶಾಂತಾನಾಯಕ್ ಅಯ್ಯನಹಳ್ಳಿ ರಂಗಪ್ಪ ಚಿಕ್ಕಜೋಗಿಹಳ್ಳಿ ಅಬೀಬ್ ಉಲ್ಲಾ ಬಿಎಂ ಸ್ವಾಮಿ ಸೇರಿದಂತೆ ಮತ್ತಿತರರು ಇದ್ದರು ನಂದಿ ಟಿವಿ ವಿಜಯನಗರ ಗ್ರಾಮದ ಹಿರಿಯರು ಮತ್ತು ಕೆಲವು ಸಂಘಟನೆಯ ಮುಖಂಡರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರ ಹಾಗೆಯೇ ಈ ಚಿತ್ರಗೊಳಿ ಗ್ರಾಮದ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರ ಇದು ಈ ಒಂದು ಕಾರ್ಯಕ್ರಮ ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣಾ ಸಮಿತಿ ಅಂತೇಳಿ ಈ ಒಂದು ಸಂಘಟನೆ ಇಲ್ಲಿ ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ ಸ್ಥಳೀಯವಾಗಿ ನಮ್ಮ ಸರ್ಕಾರದ ಆಡಳಿತ ಕಚೇರಿಗಳಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿರತಕ್ಕಂಥ ಕೆಲವು ಸನ್ನಿವೇಶಗಳನ್ನು ಕೂಡ ನಾವು ಕಂಡಿರ್ತಕ್ಕಂಥದ್ದು ಹಾಗೆಯೇ ಮಕ್ಕಳ ಮತ್ತು ಮಹಿಳೆಯರ ಮತ್ತು ಸಮುದಾಯದವರಿಗೆ ಸರಿಯಾದ ರೀತಿಯಿಂದ ಅವರಿಗೆ ಕೊಡಬೇಕು ಮಾಹಿತಿಯನ್ನ ಪಡೆದೇ ಇರ್ತಕ್ಕಂಥದ್ದು ಈ ತಾನೇ ಮಾತಾಡಬೇಕು ಕೆಲವರೆಲ್ಲರೂ ಕೂಡ ಈ ಸ ನಮ್ಮ ಸಮುದಾಯದಲ್ಲಿ ಕೆಲವು ರೈತರಿಗೆ ಸಹಕಾರ ಸಂಘದಲ್ಲಿ ಸರಿಯಾದ ರೀತಿಯಿಂದ ಕಾನೂನು ವ್ಯವಸ್ಥೆ ಕೂಡ ಅಥವಾ ಆ ಸಹಕಾರ ಸಂಘದಲ್ಲಿರ್ತಕ್ಕಂಥ ಸದಸ್ಯರ ಒಂದು ತೀರ್ಮಾನ ಕೂಡ ನಿರ್ಲಕ್ಷ್ಯ ಮಾಡಿ ಮತ್ತೆ ಕಚೇರಿಯನ್ನ ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸತಕ್ಕಂಥದ್ದು ಹಾಗೆಯೇ ರೈತರಿಗೆ ಸರಿಯಾದ ರೀತಿಯಿಂದ ಸ್ಪಂದಿಸ್ತು ಅನ್ನೋಂಥ ವಿಚಾರ ಹಾಗೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಕೆಲವರು ವಯೋವೃದ್ಧರು ಬರ್ತಾರೆ ಮಕ್ಕಳು ಬರ್ತಾರೆ ಆಮೇಲೆ ಅನಾರೋಗ್ಯದಿಂದ ಇರ್ತಕ್ಕಂಥವ್ರು ಬರ್ತಾರೆ ತುರ್ತು ಪರಿಸ್ಥಿತಿಯಲ್ಲಿರ್ತಕ್ಕಂಥವ್ರು ಬರ್ತಾರೆ ಸೊ ಅಂತ ಆರೋಗ್ಯ ಇಲಾಖೆಯಲ್ಲಿ ಆಸ್ಪತ್ರೆಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಆಸ್ಪತ್ರೆಯಲ್ಲಿ ಕೂಡ ಸರಿಯಾಗಿ ಆಡಳಿತ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ತಾ ಇಲ್ಲ ಅದಕ್ಕೆ ನಾವೇನಾದರೂ ಮುಂಜಾಗ್ರತೆ ತಗೋಬೇಕು ಅನ್ನೋಂಥ ವಿಚಾರವಾಗಿ ಮತ್ತು ಹಾಗೆಯೇ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಕಚೇರಿಗಳಲ್ಲಿ ಕೂಡ ನಮಗೆ ಮಕ್ಕಳಿಗೆ ಮೊದಲೆಲ್ಲ ಪದವಿ ಪೂರ್ವ ಕಾಲೇಜ್ ಇತ್ತು ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳಿಗೆ ಸುರಕ್ಷಿತವಾಗಿ ತಲುಪತಕ್ಕಂಥದ್ದಾಗಿರ್ಬೋದು ಪಾಠ ಪ್ರವಚನಗಳನ್ನು ಕೇಳುವಂಥದ್ದಾಗಿರ್ಬೋದು ಕೂಡ ತುಂಬ ಸುಲಭವಾಗಿತ್ತು ಅದೇ ರೀತಿಯಾಗಿ ವೃತ್ತಿಪರ ವೃತ್ತಿಪರ ಕೋರ್ಸ್ಗಳು ಕೂಡ ಆ ಆ ಒಂದು ಕಾಲೇಜುಗಳು ಕೂಡ ಇವತ್ತೆಲ್ಲವೂ ಕೂಡ ನಿರ್ಲಕ್ಷ್ಯಕ್ಕೊಳಪಟ್ಟು ಯಾರೋ ಆಡಳಿತಾಧಿಕಾರಿಗಳ ಅವರು ಹೇಳಿದಂತೆ ಕೂಡ ಅದನ್ನು ಬೇರೆ ಬೇರೆ ಕಡೆ ಸ್ಥಳಾಂತರಿಸಿ ನಮಗೆ ಈ ಥರ ಎಲ್ಲ ಕಂಡುಬೋಳಾಗಿದೆ ವಿಚಾರ ಕೂಡ ನಮಗೆಲ್ಲರೂ ಕೂಡ ಇಲ್ಲೆಲ್ಲ ಸಹ ಸಭೆಯಲ್ಲಿ ಕೂಡ ಮಾತಾಡಿರ್ತಕ್ಕಂಥದ್ದು ಆಮೇಲೆ ಗೊಬ್ಬರ ಬೀಜಗಳನ್ನು ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಲೋಕದೋಷ ಕಂಡುಬಂದಿರತಕ್ಕಂಥ ಕೆಲವು ವಿಚಾರಗಳನ್ನು ಕೂಡ ಮಾತಾಡಿ ನಾವು ಇವೆಲ್ಲವೂ ಕೂಡ ಒಂದಷ್ಟು ಸಾಮೂಹಿಕವಾಗಿ ಬೇರೆ ಬೇರೆ ಕೆಲವೊಂದು ನುರಿತ ಪರ ಇರ್ತಕ್ಕಂಥ ಕೆಲವರು ಹಿರಿಯರ ಮಾರ್ಗದರ್ಶನ ಮತ್ತು ಈ ಥರದ ಅವ್ಯವಹಾರಕ್ಕೊಳಗಾಗಿರ್ತಕ್ಕಂಥ ಕೆಲವರ ವ್ಯಕ್ತಿಗಳಿಂದ ಮಕ್ಕಳಿಂದ ಕೂಡ ನಾವು ಅವಲೋಕಿಸಿ ಅದನ್ನು ಅದನ್ನ ಅದನ್ನು ನಾವು ಒಂದು ಫೈನಲೈ ಮಾಡಬೇಕಾದ್ರೆ ಅದನ್ನು ನಾವು ಕ್ರೋಢೀಕರಣ ಮಾಡ್ಕೊಂಡ್ವಿ ಮತ್ತೆ ಅದೇ ರೀತಿಯಾಗಿ ಈ ಮಹಿಳಾ ಸಂಘಟನೆಗಳು ಮಹಿಳಾ ಒಕ್ಕೂಟ ಅನ್ನೋಂಥದ್ದು ಏನಿದೆಯಲ್ಲ ಅದು ಕೆಲವರಿಗೆ ಗೊತ್ತೇ ಇಲ್ಲ ಅಲ್ಲಿರ್ತಕ್ಕಂಥ ಆ ಗ್ರಾಮ ಪಂಚಾಯತಿ ಅಂಗಡಿನಲ್ಲಿ ಅದನ್ನ ನಡೆದ್ರು ಕೂಡ ಕೆಲವು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೇಳಿದ್ರೆ ಕೆಲವು ಮಾಹಿತಿ ಕೊಡ್ತಿರಲ್ಲ ಸೊ ಅದನ್ನ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಸರಿಯಾದ ರೀತಿಯಿಂದ ಮಾಹಿತಿ ತಿಳಿಸ್ತಾ ಇಲ್ಲ ಒಟ್ಟಾರೆಯಾಗಿ ಈ ಸಮುದಾಯಕ್ಕೆ ಈ ಜನ ಸಮುದಾಯದ ಜನಗಳಿಗೆ ಮಕ್ಕಳಿಗೆ ಮಹಿಳೆಯರಿಗೆ ಸಿಗ್ತಕ್ಕಂಥ ಏನೇ ಸೌಲಭ್ಯಗಳಿದ್ರು ಕೂಡ ಶೈಕ್ಷಣಿಕವಾಗಿ ಆಗಿರ್ಬೋದು ಆರೋಗ್ಯವಾಗಿ ಆರೋಗ್ಯದ ಬಗ್ಗೆ ಆಗಿರ್ಬೋದು ಮತ್ತೆ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಆಗಿರ್ಬೋದು ಯಾವುದೇ ಮಾಹಿತಿ ಕೂಡ ಸರಿಯಾಗಿ ಸಮರ್ಪಕವಾಗಿ ಸಿಗದೇ ವಿಚಾರಗಳು ಈ ಗಮನಕ್ಕೆ ಬಂದಾಗ ಒಂದಷ್ಟು ಸಮಾವಯಸ್ಕರು ಸಮಾಲೋಚಿಸಿ ಇಂಥ ಈ ಒಂದು ಸಂಘಟನೆ ಅತ್ಯಾವಶ್ಯಕವಾಗಿ ಬೇಕಾಗಿದೆ ಈ ಈ ಒಂದು ಸ್ಥಳದಲ್ಲಿ ಹಾಗಾಗಿ ನಾವು ಸಂಘಟನೆ ಮುಖಾಂತರವಾಗಿ ಆದರೂ ಕೂಡ ನಾವು ಅದನ್ನು ಹೋರಾಟದ ಮುಖಾಂತರವಾಗಿ ಮತ್ತು ಮಾಹಿತಿಯನ್ನು ಪಡ್ಕೊಂಡು ಆ ಮಾಹಿತಿ ಮುಖಾಂತರವಾಗಿ ಕೂಡ ಅದನ್ನು ಅವರಿಗೆ ತಲುಪ್ತಕ್ಕಂಥ ಒಂದು ವ್ಯವಸ್ಥೆ ಒಂದು ಪರಿಸ್ಥಿತಿ ನಿರ್ಮಾಣವಾಗಬೇಕು ಅನ್ನೋಂಥ ದೃಷ್ಟಿಕೋನವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಇವತ್ತು ದಿವಸದಲ್ಲಿ ಎಲ್ಲರೂ ಕೂಡ ಅದು ಆ ಚರ್ಚೆ ಮತ್ತು ತೀರ್ಮಾನದ ಮುಖಾಂತರ ಈ ಸಂಘಟನೆಗೆ ಒಂದು ಹೆಸರನ್ನು ಕೊಟ್ಟು ಈ ಈಗಿನ ಚರ್ಚೆ ಆದಾಗ ಎಲ್ಲರೂ ಕೂಡ ಅದಕ್ಕೆ ಆ ಅನುಮೋದನೆಯನ್ನ ಒಪ್ಪಿಗೆಯನ್ನ ಕೊಟ್ಟಿರೋದ್ರಿಂದ ನಾವು ಈ ಈ ಒಂದು ಸಂಘಟನೆಯನ್ನ ಈ ಸಂದರ್ಭದಲ್ಲಿ ಕೂಡ ಒಪ್ಪಿಯನ್ನು ಸೂಚಿಸಿದ್ದಾರೆ ಮತ್ತೆ ಅದರಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಕಾರ್ಯದರ್ಶಿಗಳು ಸದಸ್ಯರು ಯಾರ್ಯಾರನ್ನು ಕೂಡ ಐಡೆಂಟಿಫೈ ಮಾಡಿದ್ದಾರೆ ಸೊ ಇನ್ನು ಮುಂದೆ ಕೂಡ ನಾವು ಈ ಒಂದು ಸಂಘಟನೆ ಮುಖಾಂತರವಾಗಿ ಇದನ್ನು ಒಂದು ರಿಜಿಸ್ಟ್ರೇಷನ್ ಮಾಡಿಸಿ ಮುಂದೆ ಈ ಕಾರ್ಯಕಲಾಪಗಳನ್ನು ನಡೆಸೋದಕ್ಕೆ ನಮಗೆಲ್ಲ ಒಂದು ರೀತಿ ಅನುಮತಿಯನ್ನು ಪಡ್ಕೊಂಡು ನಾವು ಮುಂದುವರಿತೀವನ್ನೊಂದು ಅನುಮತಿ ವಿಚಾರವನ್ನು ಕೊಡಲು ಬಲಿಯ ತೀರ್ಮಾನವಾಗಿದೆ